ಆಫ್ಟರ್ ಡೆತ್, ನಮ್ಮ ಹ್ಯೂಮನ್ ಆರ್ಗನ್ಸ್ ಡೆತ್ ಆದ್ಮೇಲೆ ಎಷ್ಟು ಅವರ್ಸ್ ಬೇರೆಯವ್ರಿಗೆ ಟ್ರಾನ್ಸ್ಫರೇಷನ್ ಮಾಡ್ಬೋದು ಅಂತ ಇಲ್ಲಿ. First one kidney. Kidney ಎಷ್ಟು ಅವರ್ ಇರುತ್ತೆ ಅಂದ್ರೆ 24 hour, 26, 24 hours, 24 hours ಇರುತ್ತೆ. Next one liver. Liver 15 hours ಇರುತ್ತೆ. ಎಷ್ಟು hours? 15 hours, 15 hours. Next one lungs. Lungs 8 hours ಮಾತ್ರ ಇರುತ್ತೆ. Lungs 8 hours. Next ನಮ್ಮ ಬ್ರೈನ್. ನಮ್ಮ ತಲೆಯಲ್ಲಿರೋ ಬ್ರೈನ್ 20 ಮಿನಿಟ್ಸ್ ಮಾತ್ರ ಇರುತ್ತೆ, ಅವರ್ಸ್ ಇರೋದಿಲ್ಲ. ಖಾಲಿ 20 ಮಿನಿಟ್ಸ್. ನೆಕ್ಸ್ಟ್ ಒನ್ ನಮ್ಮ ಹಾರ್ಟ್. ನಮ್ಮ ಎಡಗೈ ಮುಷ್ಟಿ ಎಷ್ಟಿರುತ್ತೆ ಇಲ್ಲಿ ನಮ್ಮ ಹಾರ್ಟು, ಆ ಹಾರ್ಟು 10 ಮಿನಿಟ್ಸ್ ಮಾತ್ರ ಇರುತ್ತೆ. ಬೇರೆಯವ್ರಿಗೆ ಟ್ರಾನ್ಸ್ಫರ್ ಮಾಡಬೇಕಾದ್ರೆ ಬರೀ 10 ಮಿನಿಟ್ಸ್ ಮಾತ್ರ ನಾವು ಟೈಮ್ ಅನ್ನ ಸಮಯ ಇರುತ್ತೆ. ನೆಕ್ಸ್ಟ್ ಹೇರ್ಸ್. ಹೇರ್ಸ್ ಬರೀ 6 ಅವರ್ಸ್ ಮಾತ್ರ ಇರುತ್ತೆ. ಹೇರ್ಸ್ 6 ಅವರ್ಸ್, ಗೊತ್ತಾಯ್ತಾ? ನೆಕ್ಸ್ಟ್ ಸ್ಕಿನ್. ನಮ್ಮ ಬಾಡಿಯಲ್ಲಿರೋ ಸ್ಕಿನ್ ಎಷ್ಟು ಅವರ್ಸ್ ಇರುತ್ತಪ್ಪ ಅಂತಂದ್ರೆ 4 hours, 4 hours. Next nails. ನಮ್ಮ ಉಗುರುಗಳು. ನಮ್ಮ ಉಗುರುಗಳು ಎಷ್ಟು ಅವರ್ಸ್ ಅಪ್ಪ ಇರುತ್ತೆ ಅಂತಂದ್ರೆ 6 hours, 6 hours. Next cornea. Cornea ಅಂದ್ರೆ ನಮ್ಮ ಕಣ್ಣು ಗುಡ್ಡೆ ಇರುತ್ತಲ್ಲ, ಆ ಗುಡ್ಡೆ ಎಷ್ಟು ಅವರ್ಸ್ ಇರುತ್ತೆ ಅಂದ್ರೆ ಅದು ಸಹ 6 ಅವರ್ಸ್ ಇರುತ್ತೆ. ಅರ್ಥ ಆಯ್ತಾ?